Please open your Bible. The book of 2 Samuel. Chapter number 4. We're going to read verse number 4. The Bible says Jonathan, Saul's son, had a son who was lame in his feet.

was Mephi Boshet. Can we all say Mephi Boshet? The very name is a tongue twister. But this is a very interesting story. Because this is Jonathan Saul's son, who had a son who was lame, and his name was Mephi Boshet. ಮೆಫಿ ಬೋಷತ್ ಈತ ಕುಂಟನು ಇಫ್ ಯು ಅಂಡರ್ಸ್ಟ್ಯಾಂಡ್ ಹಿಸ್ಟ್ರಿಷತ್ರೆ ತಿಳ್ಕೊಳ್ಳುವುದಾದ ಮೊದಲನೇದಾಗಿ ವಾಕ್ಯ ಹೇಳ್ತದೆ ಅವನು ಕುಂಟನಾಗಿದ್ದ ಎಂಬುದಾಗಿ ಅವನು ಇಟ್ ಇಸ್ ನಾಟ್ ಬಿಕಾಸ್ ಆಫ್ ಡೂಯಿಂಗ್ ಅವನ

We see another lame man in the in the book of Acts. The man was seated at gate beautiful, but his life was not beautiful because he was lame, not being able to enter into the presence of the Lord. ಜೀವಿತ ಸುಂದರವಾಗಿರಲಿಲ್ಲ ಯಾಕೆಂದ್ರೆ ಅವನು ಕುಂಟನಾಗಿದ್ದ ಮ್ಯಾನ್ ಇನ್ ದ ದ ದ ಬೈಬಲ್ ಬೈಬಲ್ ಫಾರ್ ಫಾರ್ ಅಪ್ ಅಂಡ್ ಹೆಲ್ಪ್ ಹೆಲ್ಪ್ ಇನ್ ವಾಟರ್ ಬಟ್ ನಾಟ್ ದೇವಸ್ ಇನ್ನೊಬ್ಬ ಕುಂಟನ ಕಥೆಯನ್ನು ನೋಡ್ತೇವೆ ಅವನನ್ನ ಯಾರು ತಕ್ಕೊಂಡು ಹೋಗಿ ಕೊಳದಲ್ಲಿ ಹಾಕುತ್ತಾರಾ ಅಂತ ಹೇಳಿ ಕಾಯುತ್ತಾ ಕಾಯುತ್ತಾ ಅನೇಕ ವರ್ಷಗಳು ಉರುಳಿಬಿಟ್ಟವು

Because He's not able to do what he wants to do, therefore, depression can set in and he can go to a place of confinement and despondency and desperation. Now, in this case, you must understand David.

He cannot run And he gets news to say that you know what, David is sending some envoys to meet with you and the man is terrified, he does not know what to do because he can't even run though so his heart wants to run and be get into safety. ಅವನು ಮನೆಯಲ್ಲಿ ಕುಳಿತಿರುವಾಗ ಅವನಿಗೆ ಸಂದೇಶ ತಲುಪುತ್ತದೆ ದಾವಿದನು ತನ್ನ ಸೈನಿಕರನ್ನು ಈ ಮೆ ಮೆಫಿ ಕೊಂಡು ಹೋಗಲಿಕ್ಕೆ ಕ ಹೇಳಿ ಕಳುಹಿಸಿದ್ದಾನೆ ಅಂತ ಹೇಳಿ ಬಾಯಭೀತಿಯಿಂದ ನಡುಗೆ ಅವನು ಓಡಿ ತಪ್ಪಿಸಿಕೊಂಡು ಹೋಗಬೇಕಂದ್ರೂ ಅವನಿಗೆ ಅಸಾಧ್ಯವಾಗಿ ಬಿಟ್ಟಿತ್ತು ಸ್ಪಿರಿಚುಲಿ ಸ್ಪೀಕಿಂಗ್ ಆಲ್ ಆಫ್ ಅಸ್ ಅ ಲೈನ್ ಆತ್ಮಿಕವಾಗಿ ನಾ ಹೇಳ್ತೇನೆ ನೋಡ್ರಿ ನಾವು ಎಲ್ಲರೂ ಕುಂಟರೆ ಆಗಿದ್ದೇವೆ ದಿ ಅಪೋಸಲ್ ಪೌಲ್ ಡಿಕ್ಟೇಟ್ಸ್ ಸೋ ವೆರಿ ಬ್ಯೂಟಿಫುಲ್ ಅಪೋಸಲ್ನಾದ ಪೌಲನ್ನು ಬಹಳ ಸುಂದರವಾಗಿ ಹೇಳ್ತಾನೆ ಹಿ ಸೇಸ್ ದ ಥಿಂಗ್ಸ್ ಐ ವಾಂಟ್ ಟು ಡು ಐ ಡೋಂಟ್ ಡು ನಾನು ಮಾಡಬೇಕು ಎಂಬುದಾಗಿ ಬಯಸುವಂತ ಕಾರ್ಯಗಳನ್ನು ಮಾಡಲಾರದೆ ಹೋಗ್ತಾನೆ ಅಂಡ್ ದ ಥಿಂಗ್ಸ್ ಐ ಡೋಂಟ್ ವಾಂಟ್ ಟು ಡೂ ಐ ಕಾನ್ಸ್ಟೆಂಟ್ಲಿ ಕೀಪ್ ಡೂಯಿಂಗ್ ಮಾಡಕೂಡದು ಅಂದುಕೊಳ್ಳುವಂತ ಸಂಗತಿಗಳನ್ನು ಪದೇ ಪದೇ ಮಾಡುತ್ತೇನೆ ಹಿ ಸೇಸ್ ಓ ವಾಟ್ ಅ ರೆಚ್ಡ್ ಮ್ಯಾನ್ ಐ ಆಮ್ ಎಂತ ಕೆಟ್ಟ ಎಂತ ದ್ರೋಹಿ ನಾನು ಎಂಬುದಾಗಿ ರೀಸೆಂಟ್ಲಿ ಐ ವಾಸ್ ಅಟ್ ಅ ಕ್ಯಾಂಪ್ ನೋಟು ಇತ್ತೀಚೆಗೆ ನಾನು ಒಂದು ಕ್ಯಾಂಪ್ ನಲ್ಲಿ ಯಂಗ್ ಪೀಪಲ್ ಅಲ್ಲಿ ಬಹಳ ಯವನಸ್ಥರನ್ನ ಸಂದಿಸಿದೆ ಟೋಲ್ಡ್ ಮಿ ವೆರಿ ಆನೆಸ್ಟ್ಲಿ ಅವ್ರು ಬಹಳ ಪ್ರಾಮಾಣಿಕವಾಗಿ ಹೇಳಿದ್ರು ನಾವು ಮಾಡ್ತಾ ಇರೋದು ಸರಿಯಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತು ಡೂ ಬಿಕಾಸ್ ಬಟ್ ಐ ಜಸ್ಟ್ ಕೀಪ್ ಡೂಯಿಂಗ್ ವಾಟ್ ಐ ಡಿಸೈಡ್ ನಾಟ್ ಟು ಅವರು ಅವ್ರಿಗೆ ಒಂದೇ ಪ್ರಶ್ನೆ ಏನಂದ್ರೆ ನನಗೆ ಮಾಡಲು ಮನಸ್ಸಿಲ್ಲದಂತ ಕಾರ್ಯಗಳನ್ನ ಮೇಲಿಂದ ಮೇಲೆ ಮಾಡ್ತೇವೆ ಇದಕ್ಕೆ ನಮಗೆ ಯಾರು ಸಹಾಯ ಮಾಡೋದು ದಿಸ್ ಇಸ್ ದ ಕ್ರಾಯ್ ಆಫ್ ದ ಜನರೇಷನ್ ನೋಡ್ರಿ ಈಗಿನ ಪೀಳಿಗೆಯ ಅಳು ಗೋಳಾಟ ಇದೇ ಆಗಿದೆ ದಿಸ್ ಮ್ಯಾನ್ ಮೆಫಿ ಬೋಷತ್ ವಾಸ್ ಡ್ರಾಪ್ Like a piece of cake, when the, when the lady wanted to help him see what the Bible says. What happens to this man? i sorry, 2 Samuel, chapter number 9, verse number 8.

ಜೀವಂತ ನಾಯಿ ಅಲ್ಲ ರೀ ಸತ್ತ ನಾಯಿ ಅಂತ ಮಾಡಿಬಿಟ್ಟಿತ್ತು ಅಂಡ್ ದ ಬೈಬಲ್ ಸೇಸ್ ದ ಮ್ಯಾನ್ ದ ಪ್ಲೇಸ್ ದಟ್ ಹಿ ಲಿವ್ಡ್ ಇನ್ ಇಸ್ ಅ ಪ್ಲೇಸ್ ಕಾಲ್ ಲೋಡಬಾರ್ ಲೋಡಬಾರ್ ಎಂಬುದಾಗಿ ಯು ನೋ ವಾಟ್ ಲೋಡಬಾರ್ ಮೀನ್ಸ್ ಲೋಡಬಾರ್ ಅಂದ್ರೆ ಏನು ಅರ್ಥ ಲೋಡಬಾರ್ ಸಿಂಪ್ಲಿ ಮೀನ್ಸ್ ನೋ ಪಾಸ್ಚರ್ ನೋ ಗ್ರೋತ್ ನೋ ಫ್ರೂಟ್ಫುಲ್ನೆಸ್ ನೋ ಫರ್ಟಿಲಿಟಿ ಇದರ ಅರ್ಥ ವ್ಯವಸಾಯವಿಲ್ಲ ಅಥವಾ ಅಲ್ಲಿ ಪೈರ್ ಇಲ್ಲ ಬೆಳೆ ಇಲ್ಲ ಫಲವಿಲ್ಲ ಅಂತ ಹೇಳಿ and so the ಮ್ಯಾನ್ is comes down to a place Where he looks at God and promptly says, God, what wrong did I do to deserve something like this? In my limited ministry, I have come to understand that many believers simply ask the same question. ಇಂತಹದ್ದೇ ಪ್ರಶ್ನೆಗಳನ್ನು ಕೇಳ್ತಾರೆ ಐ ಡನ್ ವಾಟ್ ಐ ನೋ ಟು ಡೂ ಬಟ್ ವೈ ಈಸ್ ದೀಸ್ ಥಿಂಗ್ಸ್ ಹ್ಯಾಪನಿಂಗ್ ಇನ್ ಮೈ ಲೈಫ್ ನನಗೆ ಗೊತ್ತಿರೋದನ್ನೇ ನಾನು ಮಾಡಿದ್ದೇನೆ ಆದಾಗ್ಯೂ ನನ್ನ ಜೀವನದಲ್ಲಿ ಇಂಥದ್ದು ಯಾಕೆ ನಡೆಯುತ್ತಲಿದೆ ಯು ಕ್ಯಾನ್ ಹ್ಯಾವ್ ಅ ವೆರಿ ಮಿಸ್ ಮಿಸ್ಅಂಡರ್‌ಸ್ಟೂಡ್ ಕನ್ಸೆಪ್ಷನ್ ಆಫ್ ದಿಸ್ ஆல் ಮೈಟಿ ಗಾಡ್ ನೋಡಿ ಸರ್ವಶಕ್ತನಾದ ದೇವರ ದೇವರನ್ನ ನಾವು ಅಪಾರ್ಥ ಮಾಡಿಕೊಳ್ಳುತ್ತೆ ಅಂಡ್ ಟು 8 ದಿಸ್ ರಾಂಗ್ ಬಿಲೀಫ್ We have systems of this world, we have situations in our world which will even help us to say amen to those things and blame even God, who's the goodness, the one who is of every goodness and every good kindness comes from the throne of grace. And today I want to just come probably if there's even one or two to change that mindset to give you the true attribute and the nature of God that when we see God we will worship him in, in divine adoration forgetting about the

ನೋಡ್ರಿ ಈಗ ದಾವಿದ ಯೋಚನೆ ಮಾಡ್ತಾನೆ ಅತನು ಹೇಳ್ತಾನೆ ಯೋನತಾನನ ಮನತನಕ್ಕೆ ನಾನು ಕನಿಕರವನ್ನು ತೋರಿಸ್ತೇನೆ ಒಂದನೇ ವಾಕ್ಯವನ್ನು ಓದಿಕೊಳ್ಳೋಣ ಐ ಮೈಟ್ ಶೋ him ಕೈಂಡ್ನೆಸ್ ಫಾರ್ ಜಾನಥನ್ sake ದಾವಿ드를 ಸೌಲನ ಮನೆಯವರಲ್ಲಿ ಯಾರಾದರೂ ಉಳಿದಿರುತ್ತಾರೋ ನಾನು ಅವರಿಗೆ ಯೋನತಾನನ ಸಲುವಾಗಿ ದಯೆ ತೋರಿಸಬೇಕೆಂದಿದ್ದೇನೆ ನೌ ದಟ್ಸ್ ವಾಟ್ ಹ್ಯಾಪನ್ ಆನ್ ಕ್ರಾಸ್ ಆಫ್ ಕಲ್ವರಿ ಕಲ್ವಾರಿಯ ಶಿಲುಬೆಯಲ್ಲಿ ನಡೆದ ಕಾರ್ಯವಿದು ದೇರ್ಸ್ ಎ ಯು ಟ್ರಾನ್ಸ್‌ಗ್ರెస్ ಅಗೈನ್‌ಸ್ಟ್ ಟು ಮೀ ದೇವರು ಹೇಳ್ತಾನೆ ನನ್ನ ವಿರುದ್ಧವಾಗಿ ನೀನು ಅಪರಾಧ ಮಾಡಿದಿ ರಿಸಲ್ಟಿಂಗ್ ಇನ್ ಸ್ಪಿರಿಚುವಲ್ ಪ್ಯಾರಾಲಿಸಿಸ್ ಇದರ ನಿಮಿತ್ತ ಆತ್ಮೀಕವಾದ ಪಾರ್ಶ್ವವಾಯು ರೋಗಕ್ಕೆ ಒಳಗಾಗಿದ್ದಿ ಬದ್ಯಾನಿ ಹೀ ಲುಕ್ಸ್ ಅಪ್ ಅಂಡ್ ಸೇಸ್ ಯೂ نو ವಾಟ್ ಆಫ್ಟರ್ ಐ ಡೈಡ್ ಫಾರ್ ದ

ನಿಮ್ಮನ್ನು ಆಮಂತ್ರಿಸುತ್ತಿದ್ದಾನೆ ವಿ ಮೇಡ್ ಹೌದು ಹೌದು ನಾವು ತಪ್ಪು ವೆರಿ ಗುಡ್ ನಮ್ಮ ಜೀವನದಲ್ಲಿ ಪರಿಸ್ಥಿತಿಗಳು ಆದಾಗ್ಯೂ ಆ ದೇವರು ಸ್ವಾಗತಿಸುತ್ತಲಿದ್ದಾನೆ ದ ಕಾನ್ಸಿಕ್ವೆನ್ಸ್ ಆಫ್ ದಿಸ್ ಈ ಆಮಂತ್ರಣದ ಫಲಿತಾಂಶವೇನು ಗೊತ್ತಾ ಗೊತ್ತನೇ ವಾಕ್ಯದಲ್ಲಿ ನಾವು ನೋಡೋಣ ದ ಕಿಂಗ್ ಕಾಲ್ ಟುಬಾಲ್

ನಿನ್ನ ಯಜಮಾನನಾದ ಸೌಲನಿಗೂ ಅವನ ಕುಟುಂಬದವರಿಗೂ ಇದ್ದದನ್ನೆಲ್ಲ ಅವನ ಮೊಮ್ಮಗನಿಗೆ ಕೊಟ್ಟಿರುತ್ತೇನೆ ಸೊ ವೆನ್ ಯು ಎಂಟರ್ ದ ಗ್ರೇಸ್ ಆಫ್ ಗಾಡ್ ಎವ್ರಿಥಿಂಗ್ ವಿಚ್ ಇಸ್ ಲಾಸ್ ಕಮ್ಸ್ ಬ್ಯಾಕ್ ಟು ಯು ನೋಡ್ರಿ ದೇವರ ಕೃಪೆಯಲ್ಲಿ ನೀವು ಪ್ರವೇಶಿಸುವಾಗ ನೀವು ಕಳಕೊಂಡದ್ದೆಲ್ಲ ನಿಮಗೆ ಹಿಂದಿರುಗಿ ಸಿಗುತ್ತದೆ ನೆಕ್ಸ್ಟ್ ಬ್ಲೆಸ್ಸಿಂಗ್ ಇನ್ನೊಂದು ಆಶೀರ್ವಾದ ಹಿ ಸೆಸ್ ಬಟ್ ಮೆಫಿ ಬೋಷತ್ ಯೋ ಮ್ಯಾಸ್ಟರ್ ಸಾಂಗ್ shall eat at my table always. Yes. Listen very carefully. Please permit me to just do a little bit of this because all these verses will connect at one point of time. Now the man whose name was Mephibosheth who was in a place called Lodabar who's in the enemy's territory now is seated at the table of the king loda par embudu vairya ondu pradesha a vairya pradeshadinda obba vyakti arasana meejinalli iga kolutirutane a man who was not has no no right to sit is now seated as royalty on the king's table. But remember, the man was lame. What happens to somebody who sits at a table? ಎ ಭಾಗದ್ಲೆಸ್ತನವ ಪರಿಪೂರ್ಣವಾಗಿ ಮರೆಮಾಚಿ ಬಿಡುತ್ತದೆ ಅರ್ಥಿಡ್ ಸರ್ವ್ ಟುಡೇ ಈ ದಿವಸ ಕರ್ತನ ಭೋಜನ ನೀಡಲಾಗುತ್ತದೆ ಎಂಬುದಾಗಿ ತಿಳುವಾಗ ನಾನು ಬಹಳ ಸಂತೋಷ್ ಕಮ್ಯೂನ್ ಸಿಂಗ್

ಅಯೋಗ್ಯನಾದಂಥ ಒಬ್ಬ ವ್ಯಕ್ತಿ ಇಂದು ಅರಸನ ಮೇಜಿನಲ್ಲಿ ಕುಳಿತು ಅರಸನಿಗೆ ಸಮಕ್ಕೆ ಸಮವಾಗಿ ಆತನ ಭೋಜನವನ್ನು ಸ್ವೀಕರಿಸುತ್ತಾನೆಂಡಿಂಗ್ ಹೇಳೋದು ಅರ್ಥವಾಗ್ತಿದ್ರಿ ಆ ಕರ್ತನ ಭೋಜನದ ಮೇಜು ಬಹಳ ಬಲಶಾಲಿಯಾದಂತಹ ಮೇಜುಡ್

In the heavenly places. Did you understand what it says? Did you understand? You see, when you're talking about communion, we are seated with Him in the heavenly places. So the fact is, our Heavenly Father in heaven. ಅಂದ್ರೆ ಏನು ಗೊತ್ತಾ ಪರಲೋಕದಲ್ಲಿರುವಂತ ನಮ್ಮ ಪರಲೋಕದ ತಂದೆ ಇಸ್ ನಾಟ್ ಲುಕಿಂಗ್ ಅವರ್ನೆಸ್ ನಮ್ಮ ಕುಂಟು ಬಲಹೀನತೆಯನ್ನಾಗಲಿ ಬಲಹೀನತೆಯನ್ನಾಗಲಿ ದೃಷ್ಟಿಸೋದಿಲ್ಲ ಬದಲಿಗೆ ತನ್ನ ಮಗನಾದ ಯೇಸು ಕ್ರಿಸ್ತನ ಮೂಲಕವಾಗಿ ಮಾರ್ಗವನ್ನು ಏರ್ಪಡಿಸಿ ಆತನೊಂದಿಗೆ ಪರಲೋಕ ರಾಜ್ಯಗಳಲ್ಲಿ ನಾವು ಕುಳ್ಳರಿಸುವಂತೆ ಮಾಡಿದ್ದಾನೆ ರೂಲ್ ಅಷ್ಟು ಮಾತ್ರವಲ್ಲ ದೊರೆತನ ಮಾಡುವಂತೆ ಆಳ್ವಿಕೆ ಮಾಡುವಂತೆ ಮಾಡಿ This is the fact. But when I ask people, they still find fault and say,

and thinking that all that is happening ಐಕ್ವಲೈಸ್ಟ್ ದಿಸ್ ಪಾಯಿಂಟ್ ಸಭೆಯಲ್ಲಿ ಕುಳಿತವರಾಗಿ ನೀವು ಆ ರೀತಿ ಆಲೋಚನೆ ಮಾಡುವುದಾದ್ರೆ ನಾನು ನಿಮಗೆ ಹೇಳ್ತೇನೆ ದೇವರು ನಿಮ್ಮ ಕುಂಟುತನವನ್ನ ನಿಮ್ಮ ಎಲ್ಲ ಬಲಹೀನತೆಗಳನ್ನ ಆತನು ಮರೆಮಾಚಿದ್ದಾನೆ ಮತ್ತು ತನ್ನ ಸಂಗಡ ನಿಮಗೆ ಸಮಕ್ಕೆ Am I making sense to any of you here? If it makes sense, say amen. Amen. Alright, because this is so important. i I'm, I want to convince you through the word that anytime you go through issues, you look up to heaven because he's a good God and all that he does is good. He's not just good, everything comes in coming out of him is goodness. ನೋಡಿ ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ರು ಒಂದನ್ನು ಮಾತ್ರ ನೆನಪಿನಿಟ್ಕೊಳ್ರಿ ಪರಲೋಕದ ದೇವರು ಆತನು ಒಳ್ಳೆಯವನು ಆತನು ಕೇವಲ ಒಳ್ಳೆಯದನ್ನೇ ಮಾಡ್ತಾನೆ ಆತನಿಂದ ಏನೇ ಬಂದರೂ ಅದು ನಿಮಗೆ ಒಳ್ಳೆಯದೇ ಆಗ್ತದೆ ರೀ